ದಲಿತರೆಲ್ಲ ಇಲಿಗಳಲ್ಲ, ದಲಿತರೆಲ್ಲ ಹುಲಿಗಳು. ದಲಿತರನ್ನ ಸುಟ್ಟ ಬೆಂಕಿ ದೇಶವನ್ನೇ ಸುಡುತ್ತವೆ. ದಲಿತರನ್ನ ಸುಟ್ಟ ಬೆಂಕಿ ದೇಶವನ್ನೇ ಸುಡುತ್ತವೆ. ಯಾರಿಗೆ ಬಂತು ಎಲ್ಲಿಗೆ ಬಂತು? ಯಾರಿಗೆ ಬಂತು ಎಲ್ಲಿಗೆ ಬಂತು? ಯಾರಿಗೆ ಬಂತು ಎಲ್ಲಿಗೆ ಬಂತು?
ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಇವತ್ತು ಮಾಡಿದ್ದೇವೆ. ಇವತ್ತಿನ ನಿರಂತರವಾಗಿ ಜನಾಂದೋಲನ ಹೋರಾಟವನ್ನು ನಡೆಸ್ತೇವೆ. ಮುಂದಿನ ತಿಂಗಳು ಕೊನೆ ವಾರದಲ್ಲಿ 5 ಲಕ್ಷ ಜನ ಸೇರಿ ರಾಜ್ಯದಲ್ಲಿ ಹೋರಾಟವನ್ನು, ಬೃಹತ್ ಹೋರಾಟವನ್ನು ಮಾಡ್ತೇವೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧಿಕಾರ ಏನು ಹೋಗಲ್ಲ. ಇವತ್ತು ಹೇಳಿದ್ದೇನೆ, ಅವ್ರ ಜಡ್ಜ್ಮೆಂಟು ಬೇರೆ ರೀತಿ ಆಗ್ತದೆ, ಅವ್ರೇನು ಹೋಗಲ್ಲ, ಅವ್ರು ಇರ್ತಾರೆ. ಕೂಡಲೇ ನೀವು ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ನಾನು ಹೇಳೋದ್ರ ಮೂಲಕ ಮಹದೇವಪ್ಪಾಜಿ ಅವ್ರಿಗೂ ಕಳಕಳಿ ಇದೆ, ನೀವು ಮೀಸಲಾತಿ ವರ್ಗೀಕರಣ ಮಾಡಲೇಬೇಕು, ಈ 301 ಜಾತಿಗೆ ನ್ಯಾಯ ಕೊಡಬೇಕು. ಕಾನ್ಸಿಯಸ್ ಕಳ್ಕೊಳ್ಳೋದೇ ಇಲ್ಲ ಯಾವುದು.
ದಾದಾ ಸಾಹೇಬ್ ಎನ್ ಮೂರ್ತಿ ಅಣ್ಣನವರಿಗೆ.
ನಿಮ್ಮೆಲ್ಲರ ನಾಯಕರು ಶ್ರೀ ಡಾಕ್ಟರ್ ಎನ್ ಮೂರ್ತಿ ಅವರು ಈ ಒಂದು ಕಾರ್ಯಕ್ರಮನ ಇವತ್ತು ಪ್ರತಿಭಟನೆ, ಸರ್ಕಾರಕ್ಕೆ ಪ್ರತಿಭಟನೆ ಮಾಡುವ ಮೂಲಕ ಆಯೋಜನೆ ಮಾಡಿದೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳೇ ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ವಿವಿಧ ಜಿಲ್ಲೆಗಳಿಂದ, ವಿವಿಧ ತಾಲೂಕುಗಳಿಂದ ರಾಜ್ಯಾದ್ಯಂತ ಬಂದಿರತಕ್ಕಂಥ ಮುಖಂಡರುಗಳೇ, ಇಂದಿನ ವಿಶೇಷತೆ ನ್ಯಾಯಮೂರ್ತಿ ಜಸ್ಟಿಸ್ ಸದಾಶಿವ ಅವರು ಮಾಡಿರ್ತಕ್ಕಂಥ ವರದಿ ಒಳ ಮೀಸಲಾತಿ. ಒಳ ಮೀಸಲಾತಿ ಅಂದರೆ ಬರೇ 2-3 ಜಾತಿ ಅಲ್ಲ, 101 ಜಾತಿಗಳಿಗೆ ಸಮನಾಗಿ ಮೀಸಲಾತಿಯನ್ನ ಯಾರ್ಯಾರು ಹಿಂದುಳಿದಿದ್ದಾರೆ ಅವ್ರಿಗೆ ದಕ್ಕಬೇಕನ್ನೋ ಸಾರಾಂಶದಲ್ಲಿ ಅವರು 101 ಜಾತಿಗೆ ಸಮನಾಗಿ ಈ ಮೀಸಲಾತಿಯಲ್ಲಿ ಹಂಚಿಕೆ ಆಗ್ಬೇಕು ಅಂತೇಳಿ ಅಂಕಿ ಅಂಶಗಳ ಮುಖಾಂತರ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಸುಪ್ರೀಂ ಕೋರ್ಟ್ನ 7 ಜನ ನ್ಯಾಯಮೂರ್ತಿಗಳು ಹೌದು ಅಧ್ಯಯನ ಮಾಡಿ, ಹೌದು ಇದನ್ನ ಮಾಡೋದ್ರಲ್ಲಿ ಸಾಮಾಜಿಕ ನ್ಯಾಯ ಇದೆ, ಇದನ್ನ ರಾಜ್ಯ ಸರ್ಕಾರ ಮಾಡಬೇಕು ಅಂತೇಳಿ ಅವರು ಆದೇಶ ಕೊಟ್ಟಿದ್ದಾರೆ. ಅವರ ಆದೇಶ ಕೊಡ್ದಿದ್ರೆ ಇವರು ಇನ್ನೂ ಇದನ್ನ ಇನ್ನೂ ಬೇರೆ ರೀತಿಯಲ್ಲೇ ಎಳ್ಕೊಂಡು ಹೋಗ್ತಾ ಇರೋರು.
ಅವ್ರ ಆದೇಶ ಕೊಟ್ಟಿರೋದನ್ನ ಇವರು ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಷ್ಟೇ. ಅಷ್ಟೊಂದು ಜಾತಿಗೆ ಸಮನಾಗಿಸಿರ್ತಕ್ಕಂಥ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಉದ್ಯೋಗ ಮುಂದಿನ ಪೀಳಿಗೆಗೆ ಇದು ಅತ್ಯವಶ್ಯಕವಾದ ಮೀಸಲಾತಿಯ ಒಂದು ಅಂಕಿಅಂಶ. ಇದನ್ನ ನಮ್ಮ ದಾದಾ ಸಾಹೇಬ್ ಎನ್ ಮೂರ್ತಿಯವರು ಸುಮಾರು 30-35 ವರ್ಷಗಳ ಕಾಲ ಒಳ ಮೀಸಲಾತಿ ಬಗ್ಗೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಪ್ರವಾಸ ಮಾಡಿ ಎಲ್ಲರಿಗೂ ಎಚ್ಚರಿಸಿ, ಕೇವಲ ಇದು ಒಂದು ಎರಡು ಜಾತಿ ಅಲ್ಲ, 101 ಜಾತಿಗೆ ಸಮನಾಗಿ ಹಂಚತಕ್ಕಿರ್ತಕ್ಕಂಥದ್ದು. ಯಾವ ನಾವು ಒಂದು ಜಾತಿಗೆ ಓಡ್ತೀವಿ, ಹೋರಾಟ ಮಾಡ್ತೀವಿ ಅಂತೇಳಿ ಯಾರೂ ತಪ್ಪಭಿಪ್ರಾಯ ತಿಳ್ಕೊಳ್ಬಾರ್ದು. ಆ ಸದಾಶಿವ ಆಯೋಗ ಜಸ್ಟಿಸ್ ಅವರ ಆದೇಶದಲ್ಲಿ ಏನಿದೆ, 101 ಜಾತಿನ ಎಲ್ಲರೂ ಅದನ್ನ ಪರಿಗಣಿಸಿ ಹೌದು ಎಲ್ಲಾ ಜಾತಿಗೂ ಸಮನಾಗಿ ಸಿಗಲೇಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ ಡಾಕ್ಟರ್ ಎನ್ ಮೂರ್ತಿ ಅವರು.
ಶೋಷಿತ ಸಮಾಜದ ಮುಖ್ಯ ಗಣ್ಯರು ಅನಿಸ್ಕೊಂಡಂಥವ್ರು ಸನ್ಮಾನ್ಯ ಶ್ರೀ AICC ಅಧ್ಯಕ್ಷರು, ರಾಜಕೀಯ ಮುತ್ಸದ್ದಿಗಳಾದಂಥ ನಮ್ಮ ಸಮಾಜದ ಮಲ್ಲಿಕಾರ್ಜುನ ಖರ್ಗೆಜಿಯವರು ಈ ಒಳ ಮೀಸಲಾತಿಯ ವಿರುದ್ಧ ನೀವು ಭಿನ್ನ ಮಾತುಗಳನ್ನು ಆಡಿದಿರಿ, ಇದು ಒಳಿತಲ್ಲ, ಈ ಸಮಾಜದ ಒಂದು ಏಳಿಗೆಯನ್ನ ಬಯಸೋ ರೀತಿ ಅಲ್ಲ ಅನ್ನೋ ಮಾತನ್ನ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.